ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ರಾಮ ರಾವಣರ ನಡುವೆ ಯುದ್ಧವು ಭೀಕರವಾಗಿ ಮುಂದೆ ಸಾಗುತ್ತಿದೆ. ರಾವಣನ ಕಡೆಯಲ್ಲಿ ನಿರಂತರವಾಗಿ ಅಪಶಕನಗಳಾಗುತ್ತಿರುವುದನ್ನು ರಾವಣನು ಗಮನಿಸುತ್ತಿರುವನು, ರಾಕ್ಷಸರು ಗಮನಿಸುತ್ತಿರುವರು. ಅದೇ ರೀತಿಯಾಗಿ ರಾವಣ ರಾಮನ ಕಡೆಯಲ್ಲಿ ಪದೇ ಪದೇ ಶುಭ ಶಕುನಗಳೇ ಆಗುತ್ತಿವೆ. ರಾಮನ ಶರೀರದೊಳಕ್ಕೂ ಶುಭ ಶಕುನಗಳಾಗುತ್ತಿರುವುದನ್ನು ರಾಮನು ಗಮನಿಸಿಕೊಳ್ಳುತ್ತಿರುವನು. ಈ ರೀತಿಯಾಗಿ ರಾಮನ ವಿಜಯ ಸೂಚಕವಾಗಿ ಎಲ್ಲ ಶಕುನಗಳು ನಡೆ ಬರು ಆಗುತ್ತಿರುವಂತೆಯೇ ಯುದ್ಧವು ಮುಂದುವರಿಯುತ್ತಿದೆ. ಅನಂತರದಲ್ಲಿ ರಥಿಕರಾದ ರಾಮ ರಾವಣರಿಬ್ಬರಿಗೂ ನಡೆದ ದ್ವಂದ್ವ ಯುದ್ಧವು ಸರ್ವಲೋಕಕ್ಕೂ ಭಯಂಕರವಾಗುವ ರೀತಿಯಲ್ಲಿ ಅಧಿಕವಾಗಿ ಜರುಗಿತು. ಆಗ ರಾಕ್ಷಸ ಸೈನ್ಯವು ಕಪಿಗಳ ದೊಡ್ಡ ಸೈನ್ಯವು ಕೈಯಲ್ಲಿ ಆಯುಧಗಳನ್ನು ಹಿಡಿದು ಅಲುಗಾಡದೆ ನಿಂತರು. ಬಲಶಾಲಿಗಳಾದ ಮನುಷ್ಯನು ರಾಕ್ಷಸನು ತೀವ್ರ ಕಾಳಗದಲ್ಲಿ ಹೋರಾಡುತ್ತಿರುವುದನ್ನು ಕಂಡು ಯುದ್ಧವನ್ನು ನೋಡುವುದರಲ್ಲೇ ನೆಟ್ಟ ಮನಸ್ಸಿನಿಂದ ಎಲ್ಲರೂ ಪರಮಾಶ್ಚರ್ಯವನ್ನು ಹೊಂದಿದರು. ತೋಳುಗಳಲ್ಲಿ ನಾನಾ ಆಯುಧಗಳನ್ನು ಹಿಡಿದುಕೊಂಡಿದ್ದರಾದರೂ ನಡೆಯುತ್ತಿರುವ ಸಂಗ್ರಾಮವನ್ನು ಕಂಡು ವಿಸ್ಮಯಗೊಂಡವರಾಗಿ ಒಬ್ಬರ ಮೇಲೊಬ್ಬರು ಬೀಳಲಿಲ್ಲ. ಅಂದರೆ ರಾಕ್ಷಸರು ವಾನರರಿಗೆ ನಡೆಯುತ್ತಿದ್ದ ಯುದ್ಧವೇ ನಿಂತು ಹೋಗಿ ಅವರೆಲ್ಲರೂ ರಾಮ ರಾವಣರ ಯುದ್ಧವನ್ನು ನೋಡುತ್ತಾ ನಿಂತು ಬಿಟ್ಟರು. ವಿಸ್ಮಯಗೊಂಡ ಕಣ್ಣುಗಳಿಂದ ರಾವಣನನ್ನು ನೋಡುತ್ತಲಿದ್ದ ರಾಕ್ಷಸರ ಮತ್ತು ರಾಮನನ್ನು ನೋಡುತ್ತಲಿದ್ದ ವಾನರರ ಸೈನ್ಯಗಳು ಚಿತ್ರದಲ್ಲಿ ಬರೆದ ಸೈನ್ಯಗಳಂತೆ ಕಂಡವು. ಅಲ್ಲಿ ಉಂಟಾದ ಶಕುನಗಳನ್ನು ಗಮನಿಸಿ ರಾವಣ ರಾಘವರೀರ್ವರು ದೃಢ ಕೋಪದಿಂದಲೂ ಸಂಕಲ್ಪದಿಂದಲೂ ನಿರ್ಭಯರಾಗಿ ಯುದ್ಧ ಮಾಡಿದರು. ಜಯಿಸಲೇಬೇಕೆಂದು ರಾಮನು, ಸಾಯಬೇಕೆಂದು ರಾವಣನು ನಿರ್ಧಾರ ಮಾಡಿ ತಮ್ಮ ಸಮಸ್ತ ಪರಾಕ್ರಮವನ್ನು ಯುದ್ಧದಲ್ಲಿ ಆಗ ತೋರಿದರು. ಇಲ್ಲಿ ರಾಮನ್ ರಾವಣನು ಸಾಯಬೇಕೆಂದೇಕೆ ನಿರ್ಧಾರ ಮಾಡಿದ್ದನು? ತನ್ನ ಕಡೆಯ ಎಲ್ಲರೂ ಸಾಯುತ್ತಿರುವುದನ್ನು ಕಂಡ ಮೇಲೆ ರಾವಣನಿಗೆ ಬದುಕಿನಲ್ಲಿ ಯಾವ ಆಸಕ್ತಿ ಉಳಿದಿರುತ್ತದೆ? ಹಾಗೂ ತನ್ನ ಮೇಲೆ ಆಗುತ್ತಿರುವಂತಹ ನಿರಂತರ ಅಪಶಕುನಗಳನ್ನು ಕಂಡ ಮೇಲಂತೂ ತನ್ನ ಸಾವು ನಿಶ್ಚಿತ. ಆದರೆ ಹಾಗೆಂದ ಮಾತ್ರಕ್ಕೆ ಅಲ್ಲಿಗೆ ಯುದ್ಧವನ್ನು ನಿಲ್ಲಿಸಿ ಸಂಧಾನ ಮಾಡಿಕೊಳ್ಳುವಂತಹ ಹೇಡಿಯಲ್ಲ ರಾವಣ. ರಾಮನ ಕೈಯಿಂದ ನನ್ನ ಜೀವ ಹೋದರೂ ಚಿಂತೆಯಿಲ್ಲ, ಉಸಿರಿನ ಕೊನೆ ಕೊನೆಯ ಉಸಿರಿನವರೆಗೂ ಹೋರಾಡುವಂತಹ ಛಲ ಹೊತ್ತವನವನು ಹೊತ್ತವನು. ಅನಂತರದಲ್ಲಿ ಸಮರ್ಥನಾದ ರಾವಣನು ಕೋಪದಿಂದ ಬಾಣಗಳನ್ನು ಸಂಧಾನ ಮಾಡಿ ರಾಮನ ರಥದ ಮೇಲೆ ಇದ್ದ ಧ್ವಜಕ್ಕೆ ಗುರಿಯಿಟ್ಟು ಪ್ರಯೋಗಿಸಿದನು. ದೇವೇಂದ್ರನ ರಥದ ಧ್ವಜವನ್ನು ಆ ಬಾಣಗಳು ಮುಟ್ಟಲಾಗದೆ ಆ ರಥದ ಬಲವನ್ನು ಪರೀಕ್ಷಿಸಿ ನೆಲಕ್ಕೆ ಬಿದ್ದವು. ಆಗ ಸಮರ್ಥನಾದ ರಾಮನು ಬಹಳ ಕೋಪಗೊಂಡು ಧನುಸ್ಸನ್ನು ಬಿಗಿ ಹಿಡಿದು ಆ ಕೆಲಸಕ್ಕೆ ಪ್ರತಿಕ್ರಿಯೆ ತೋರಲು ಮನಸ್ಸಿನಲ್ಲಿ ಸಂಕಲ್ಪಿಸಿದನು. ರಾವಣನ ಧ್ವಜಕ್ಕೆ ಗುರಿಯಿಟ್ಟು ಮಹಾಸರ್ಪದಂತೆ ತಡೆದುಕೊಳ್ಳಲಾಗದ ತನ್ನ ಕಾಂತಿಯಿಂದಲೇ ಉರಿಯುತ್ತಲಿದ್ದ ಹರಿತವಾದ ಬಾಣವನ್ನು ಪ್ರಯೋಗಿಸಿದನು. ಆ ಬಾಣವು ರಾವಣನ ಧ್ವಜವನ್ನು ಕತ್ತರಿಸಿ ನೆಲ ಮುಟ್ಟಿಸಿತು.
ರಾವಣನ ರಥದ ಧ್ವಜವು ತುಂಡರಿಸಲ್ಪಟ್ಟು ನೆಲದಲ್ಲಿ ಬಿದ್ದಿತು. ಧ್ವಜವನ್ನು ಬೀಳಿಸುವುದನ್ನು ಕಂಡು ಮಹಾಬಲಾಢ್ಯನಾದ ರಾವಣನು ಕೋಪದಿಂದಲೂ ಅಸಹನೆಯಿಂದಲೂ ಸುಟ್ಟು ಬಿಡುವವನಂತೆ ಉರಿದು ಬೀಳುತ್ತಿದ್ದನು. ರೋಷವಶನಾದ ರಾವಣನು ದೊಡ್ಡ ಬಾಣದ ಮಳೆಯನ್ನು ಕಕ್ಕುತ್ತಾ ರಾಮನ ಕುದುರೆಗಳನ್ನು ಹೊಳೆಯುತ್ತಿರುವ ಬಾಣಗಳಿಂದ ಹೊಡೆದನು. ಹೀಗೆ ಹೊಡೆಯಲ್ಪಟ್ಟ ಆ ಕುದುರೆಗಳು ತಿತ್ತ ಅಲುಗಲಿಲ್ಲ, ತಿರುಗಲಿಲ್ಲ. ಕಮಲದ ನಾಣಗಳಿಂದ ಹೊಡೆಯಲ್ಪಟ್ಟಂತೆ ಸ್ವಸ್ಥ ಚಿತ್ತತೆಯಿಂದ ಇದ್ದವು. ಆ ಕುದುರೆಗಳು ನಿರ್ಭಯತೆಯಿಂದ ಇರುವುದನ್ನು ಕಂಡು ರಾವಣನು ಆಗ ಮತ್ತೂ ಕೋಪಗೊಂಡು ಬಾಣಗಳ ಮಳೆಗರೆದನು. ಬಹಳವಾದ ಭಯೋತ್ಪಾದನೆಗಾಗಿ ಭಯಂಕರ ಪ್ರತಿಧ್ವನಿಗೊಂಡ ಪ್ರತಿಧ್ವನಿ ಕೊಡತಕ್ಕಂತಹ ಗದೆಗಳನ್ನು, ಪರಿಘಗಳನ್ನು, ಚಕ್ರಗಳನ್ನು, ಮುಸಲುಗಳನ್ನು, ಗಿರಿ ಶಿಖರಗಳನ್ನು, ವೃಕ್ಷಗಳನ್ನು, ಆ ಆಯುಧಗಳ ಮಳೆಯನ್ನು ಮಾಯೆಯಿಂದ ನಿರ್ಮಿಸಿ ಪ್ರಯೋಗಿಸಿದನು. ಅನೇಕ ಆಯುಧಗಳಿಂದ ಕೂಡಿದ್ದ ಆ ಮಹಾಧಾರೆಯು ರಾಮನ ರಥವನ್ನು ಬಿಟ್ಟು ಸುತ್ತಲೂ ಇದ್ದ ವಾನರರ ಸೈನ್ಯದಲ್ಲಿ ಬಿದ್ದಿತು. ರಾವಣನಾದರೂ ಮನಗಂಡಿದ್ದ ಮನ ಪ್ರಭು ಪ್ರಯತ್ನಕ್ಕೆ ವಿರಾಮ ಕೊಡದೆ ದೃಢ ಸಂಕಲ್ಪದಿಂದ ಸಾವಿರಗಟ್ಟಲೆಯಾಗಿ ಬಾಣಗಳನ್ನು ಬಿಡುತ್ತಾ ಅಂತರಿಕ್ಷವನ್ನು ಬಾಣಗಳಿಂದ ತುಂಬಿಬಿಟ್ಟನು. ತನ್ನ ಪ್ರಯತ್ನದಲ್ಲಿ ದೃಢತೆಯನ್ನು ತಾಳಿ ಸಾಹಸ ಪಡುತ್ತಿದ್ದ ಆ ರಾವಣನನ್ನು ಆ ಸಮರ ಭೂಮಿಯಲ್ಲಿ ಕಂಡು ಕಾಕುಸ್ಥನು ನಗುವವನಂತೆ ಹರಿತವಾದ ಬಾಣಗಳನ್ನು ಸಂಧಾನ ಮಾ ಅನುಸಂಧಾನ ಮಾಡಿದನು. ಲಕ್ಷಗಟ್ಟಲೆಯಾಗಿ ಆಗ ಬಾಣ ಪ್ರಯೋಗ ಮಾಡಿದನು. ಅವನ್ನು ಕಂಡು ರಾವಣನು ಆ ತನ್ನ ಬಾಣಗಳಿಂದ ಆಕಾಶವನ್ನು ಸಂದು ಇಲ್ಲದಂತೆ ಮುಚ್ಚಿಬಿಟ್ಟನು. ಅವರಿಬ್ಬರು ಪ್ರಯೋಗಿಸಿದ ಬಾಣ ಧಾರೆ ಧಾರೆಗಳಿಂದ ಹೊಳೆಯುತ್ತಾ ಆಕಾಶವು ಬಾಣಗಳಿಂದ ಕಟ್ಟಲ್ಪಟ್ಟಂತೆ ಕಂಗೊಳಿಸುತ್ತಿತ್ತು. ಗುರಿ ತಪ್ಪಿದ, ಗುರಿ ಮೀರಿದ ನಿಷ್ಫಲವಾದ ಒಂದು ಬಾಣವೂ ಅಲ್ಲಿ ಇರಲಿಲ್ಲ. ಒಂದನ್ನೊಂದು ಹೊಡೆದು ನೆಲಕ್ಕೆ ಬಿದ್ದವು. ಆ ರೀತಿಯಲ್ಲಿ ರಾಮರಾವಣರು ಬಾಣಗಳನ್ನು ಎಡಕ್ಕೂ ಬಲಕ್ಕೂ ಹೊಡೆಯುತ್ತಾ ಬಿಡುವಿಲ್ಲದಂತೆ ಯುದ್ಧ ಮಾಡಿದರು. ಬಾಣ ಜಾಲಗಳಿಂದ ಅವರು ಆಕಾಶವನ್ನು ಗಾಳಿಯಾಡುವುದಕ್ಕೆ ಅವಕಾಶವಿಲ್ಲದಂತೆ ಮಾಡಿಬಿಟ್ಟರು. ಒಬ್ಬರ ಕೆಲಸಕ್ಕೆ ಇನ್ನೊಬ್ಬರು ಪ್ರತಿಕ್ರಿಯೆ ತೋರಿಸುತ್ತಾ ರಾವಣನ ಕುದುರೆಗಳನ್ನು ರಾಮನು, ರಾಮನ ಕುದುರೆಗಳನ್ನು ರಾವಣನು ಹೊಡೆದರು. ಈ ಪ್ರಕಾರ ಅವರೀರ್ವರು ಅತ್ಯಂತ ಕೋಪಗೊಂಡು ಅದ್ಭುತವಾದ ಕದನವನ್ನು ನಡೆಸಿದರು. ಸ್ವಲ್ಪ ಕಾಲ ಆ ದ್ವಂದ್ವ ಯುದ್ಧವು ರೋಮಾಂಚನಕರವಾಗಿತ್ತು. ಮಹಾಬಲರಾದ ಲಕ್ಷ್ಮಣಾಗ್ರಜನು ಹರಿತವಾದ ಬಾಣಗಳಿಂದ ಯುದ್ಧ ಮಾಡುತ್ತಿರಲಾಗಿ ತನ್ನ ರಥಧ್ವಜ ಬಿದ್ದು ಹೋದುದಕ್ಕಾಗಿ ಆ ರಾಕ್ಷಸ ರಾಜನು ರಘುಶ್ರೇಷ್ಠನ ಮೇಲೆ ಅತ್ಯಂತ ಕೋಪ ತಾಳಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಒಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.